ಒಬ್ಬೊಬ್ರಿಗೆ ಏನು ಅನಿಸ್ತಿರ್ತೈತಿ ಅಂದ್ರೆ ಊಟ ಆಗಿರ್ತೈತಿ ರೀ, ಆದರೂ ಅವರಿಗೆ ಮತ್ತೇನಾರ ಒಂದು ಸ್ಪೆಷಲ್ ತಿನ್ಬೇಕಂತ ಅನಿಸ್ತಿರ್ತೈತಿ ರೀ. ಹೌದಿಲ್ರಿ? ನಿಮ್ಗೂ ಅನ್ಸಿರ್ತೈತಿಲ್ರಿ? ಹ್ಞೂ ಅನ್ರಿ, ಕರೆ ಮಂದಿ ಮುಂದೆ ಹೇಳ್ಬೇಡ್ರಿ, ನಮ್ಮ ಮುಂದೆ ಅಟ್ಟ ಹೇಳ್ರಿ. ನಮಸ್ಕಾರ ರೀ, ಇದು Saviruchiya sobagu. ಇವತ್ತ ಭಾಳ ಭಾರಿಯಾಗಿ ಮಸ್ತ್ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ರೀ, ವೆಜ್ ಕೊಲ್ಹಾಪುರಿ, ಪನ್ನೀರ್ ವೆಜ್ ಕೊಲ್ಹಾಪುರಿಯನ್ನು ನಿಮಗೆ ನಾವು ತೋರ್ಸೋರಿದ್ದೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿರಿ. Thank you. ಬರ್ರಿ ಹಂಗಾದ್ರೆ ನೋಡಿಬಿಟ್ಟು ಏನು ಮಾಡ್ಬೇಕಂದ್ರೆ ಎಲ್ಲ ಅಲ್ಲೇ ಹೇಳ್ತಿರ್ತೇನೆ ರೀ. ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, 1 ಲಕ್ಷ ಅಲ್ಲ, ಸ್ವಲ್ಪ ಚಿತ್ತ ಕೊಟ್ಟು ಕೇಳ್ರಿ, ಆಯ್ತು ರೀ. ಮೊದಲಿಗೆ ಒಂದು ಫ್ಯಾನ್ ಅಥವಾ ಕಡಾಯಿದಾಗ ಎದ್ರಾಗ ರೀ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಅದ್ರಾಗ ರೀ ನೀವು ಹೂಕೋಸ್ ತಗೋರಿ. ಹೂಕೋಸನ್ನು ಕಟ್ ಮಾಡಿ ನೋಡ್ಕೊಂಡು ಚೆನ್ನಾಗಿ ಕಟ್ ಮಾಡಿರ್ತಿರಲ್ಲ, ಅದನ್ನು ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡಿ ನೀವು ತಕ್ಕೊಂಡ ಇಟ್ಕೊಳ್ಬೇಕಾಕೈತ್ರಿ. ನೆಕ್ಸ್ಟ್ ಅದ್ರಾಗ ನಾ ಮತ್ತೊಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟು ಎಣ್ಣೆ ಕಾದಾದ್ಮೇಲೆ ರೀ ನಾವು ದಪ್ಪ ಮೆಣಸಿನ್ಕಾಯಿ ಮತ್ತು ಅಂದ್ರೆ ಆಮೇಲೆ ರೀ ಅದ್ರ ಜೊತೆ ನಾವು ಉಳ್ಳಾಗಡ್ಡಿ ಎರಡನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ರಿ. ಕಟ್ ಮಾಡಿ ಅದನ್ನು ಸ್ವಲ್ಪ ಫ್ರೈ ಮಾಡಿರಿ. ಅದರಾದ್ಮೇಲೆ ನೀವು ಟೊಮ್ಯಾಟೊನು ಇದೇ ರೀತಿಯಾಗಿ ಕಟ್ ಮಾಡಿ ದಪ್ಪ ದಪ್ಪಂಗೆ ಹಿಂಗೆ ಕಟ್ ಮಾಡಿರ್ಬೇಕ್ರಿ. ಇವನ್ನ ಎಲ್ಲ ನೀವು ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡಿ ತೆಗೆದ ಇಟ್ಕೊಂಡು ಬಿಡ್ರಿ. ಉಳ್ಳಾಗಡ್ಡಿ, ಆಮೇಲೆ ದಪ್ಪ ಮೆಣಸಿನ್ಕಾಯಿ, ಆಮೇಲೆ ರೀ ಅಥವಾ ಡೌನ್ ಮೆಣಸಿನ್ಕಾಯಿ, ನೆಕ್ಸ್ಟ್ ಟೊಮೆಟೊ. ಈಗ ಬೀನ್ಸನ್ನು ಸ್ವಲ್ಪ ನಾವು ತೊಗೊಂಡಿದ್ದೀವಿ. ಬೀನ್ಸನ್ನು ನೀವು ಚೆನ್ನಾಗಿ ಹಂಗೆ ಫ್ರೈ ಮಾಡ್ಬೇಕ್ರಿ. ಫ್ರೈ ಮಾಡಿ ಅವನು ನೀವು ಏನು ಮಾಡ್ರಿ ತಕ್ಕೊಂಡು ಇಟ್ಕೋರಿ. ಅದಕ್ಕಿಂತ ಮೊದಲ ಅದ್ರ ಜೊತೆ ನಾ ಏನು ಮಾಡೋಣಪ್ಪ ಅಂತಂದ್ರೆ ಹಸಿ ವಟಾಣಿ ಇದ್ದು ರೀ, ಆ ವಟಾಣಿನೂ ಫ್ರೈ ಮಾಡ್ಕೊಂಡು ಬಿಡ್ನು. ಎಣ್ಣೆಗ ನಾವು ಬರೋಬ್ಬರಿಯಾಗಿ ಫ್ರೈ ಮಾಡ್ಕೋಬೇಕು ಮತ್ತು ತಕ್ಕೊಂಡ ಇಟ್ಕೊಳ್ಬೇಕು. ಇಟ್ಟಾಯ್ತು ರೀ, ಮತ್ತೇನು ಕೆಲಸ. ಈಗ ಒಂದು ಭಾಳ ಬಾರಿ ಮಸಾಲೆ ರೆಡಿ ಮಾಡ್ಬೇಕ್ರಿ. ಅದಕ್ಕೆ ಮೇನ್ ಐತ್ರಿ ಇಲ್ಲಿ ಎಲ್ಲ ಕೆಲಸ. ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಜೀರಿಗೆ, ಧನಿಯಾ ಕಾಳು, ಅಂದ್ರೆ ಜೀರಿಗೆ ಸ್ವಲ್ಪ ರೀ, ಧನಿಯಾ, ಆಮೇಲೆ ಬಿಳಿ ಎಳ್ಳನ್ನು ನಾವಿಲ್ಲಿ ಹಾಕಾಕತ್ತೀವಿ, ವೈಟ್ ಸಿಸಮ್. ಆಮೇಲೆ ರೀ ನೆಕ್ಸ್ಟ್ ಏನು ಮಾಡತ್ತೀವಪ್ಪ ಅಂತಂದ್ರೆ ನಾವು ಅದಕ್ಕೆ ಒಂದು 4 ಏಲಕ್ಕಿಯನ್ನು ಹಾಕಾಕತ್ತೀವಿ ರೀ. ಮತ್ತು ಲವಂಗ ಒಂದು 5-6 ರೀ, ಆಮೇಲೆ ಚಕ್ಕೆ ಅಥವಾ ದಾಲ್ಚಿನ್ನಿ. ಇಷ್ಟೆಲ್ಲ ಹಾಕಿದ ಮೇಲೆ ನೀವು ಅದನ್ನ ಏನು ಮಾಡಿರಿ, ಸ್ವಲ್ಪ ತಿರುವಾಡ್ರಿ, ಸ್ವಲ್ಪ ಬಿಸಿ ಆಗಲಿ ಅಂತ ಫ್ರೈ ಆಗಲಿ. ಈಗ ಅದಕ್ಕೆ ನೆಕ್ಸ್ಟ್ ಏನು ಮಾಡತ್ತೀವಪ್ಪ ಅಂತಂದ್ರೆ ಸ್ವಲ್ಪ ನಾವು ಕೊಬ್ಬರಿ ಹಾಕಿದೆವು. ಭಾಳ ಏನು ಬ್ಯಾಡ್ರಿ, ಹಸಿ ಕೊಬ್ಬರಿ ಸ್ವಲ್ಪ ಅಂದ್ರೆ ಕಾಯಿ ತುರಿ, ಕಾಯಿ ಅಂತೀರಿ ನೀವು, ನಾವು ಕೊಬ್ಬರಿನ ಅಂತೀವಿ ಎಲ್ಲ ನಾರ್ಮಲಾಗಿ. ಸೊ ಈಗ ನೋಡಿರಿ, ಆ ಕೊಬ್ಬರಿಯನ್ನು ಸ್ವಲ್ಪ ಹಾಕಿದ ಮೇಲೆ ನಾವಿಲ್ಲಿ ಮೆಣಸಿನ್ಕಾಯಿಯನ್ನು ತೊಗೊಂಡೀವಿ, ಒಣ ಮೆಣಸಿನ್ಕಾಯಿ. ಒಣ ಮೆಣಸಿನ್ಕಾಯಿಯನ್ನು ಇದ್ರಾಗ ಹಾಕಿ ನೀವು ಚಂದಂಗಿ ಫ್ರೈ ಮಾಡ್ಬೇಕ್ರಿ. ಸ್ವಲ್ಪವ ಬರೋಬ್ಬರಿಯಾಗಿ ಬಿಸಿ ಆಗಬೇಕು, ಆಯ್ತು ರೀ. ಇಷ್ಟೆಲ್ಲ ಮಾಡಿದ ಮೇಲೆ ಇಟ್ಕೋರಿ, ಅದನ್ನು ಸ್ವಲ್ಪ ಆರ್ಲದ. ಈ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಮಿಕ್ಸರ್ದಾಗ ನಾವು ಬೆಳ್ಳುಳ್ಳಿ, ಶುಂಠಿ ಇವನ್ನ ಪೇಸ್ಟ್ ಮಾಡ್ಕೊಳತ್ತೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡತ್ತೀವಿ ಅಂದ್ರೆ ಗ್ರೈಂಡ್ ಮಾಡಿಬಿಡ್ರಿ, ಅದು ಪೇಸ್ಟ್ ಆಗ್ತೈತಿ. ಸೊ ನೋಡಿರಿ, ಅದ್ರಾಗ ಸ್ವಲ್ಪ ನಾವು ನೀರನ್ನು ಹಾಕಾಕ್ತೀವಿ. ನೀರು ಬದಲಿ ನೀವು ಸ್ವಲ್ಪ ನಿಂಬೆ ಹಣ್ಣಿನ ರಸನೂ ಹಿಂಡ್ಬೋದು ರೀ. ಆಮೇಲೆ ಈಗ ಅದನ್ನು ಗ್ರೈಂಡ್ ಮಾಡಿದ್ವಿ, ಇದು ಮಸ್ತ್ ಸ್ಮೆಲ್ ಬರತ್ತಿರ್ತೈತಿ, ತೆಗೆದಿಟ್ಕೋರಿ ಇದನ್ನು ಹಾಕೊಂಡು. ಆಮೇಲೆ ಈಗ ಆ ಮಿಕ್ಸರ್ ಜಾರ್ದಾಗ ಟೊಮೆಟೊ ಒಂದು 2 ಮೀಡಿಯಮ್ ಸೈಜ್ ಟೊಮೆಟೊ ಅದಾವಲ್ಲ, ಅವ್ನ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅವ್ನ ಹಾಕೊಂಡು. ಅದಾದ್ಮೇಲೆ ಟೊಮೆಟೊ ಪ್ಯೂರಿ ಮಾಡೋದಿರ್ತೈತಿ, ಅದಕ್ಕೆ ಗ್ರೈಂಡ್ ಮಾಡಿಬಿಡು. ಪೂರ್ತಿ ಸಣ್ಣಂಗಿ ಆಗುವಂಗೆ ನೀವು ಗ್ರೈಂಡ್ ಮಾಡಿ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಇಟ್ಟಾಯ್ತು ಅದ್ರ ಕೆಲಸ.
ಹೇಳೋದ ನಿಮ್ಗೆ ಲಕ್ಷ ಕೊಟ್ಟು ಕೇಳಿದ್ರೆ ತಿಳ್ಕೊರಿ ಭಾಳ ಈಸಿ ಅನಿಸ್ತೈತೆ ರೀ. ಈಗ ಆಗಲೇ ನಾವು ಏನು ತನಗೆ ಹಾಕಿಟ್ಟಿದ್ದೇವ್ರಲ್ಲ ಫ್ರೈ ಮಾಡಿ ಅದನ್ನು ಮಿಕ್ಸರ್ ಜಾರ್ದಾಗ ಹಾಕಕತ್ತೀವಿ. ನಾವು ಏನೇನು ಮಾಡಿದೀವಿ ಈಗ? ಶುಂಠಿ ಬೆಳ್ಳುಳ್ಳಿ ಮಾಡಿದೀವಿ, ಟೊಮೆಟೊ ಪ್ಯೂರಿ, ಇದು ಮೂರನೇದ್ರಿ ನಾವು ಮಾತು ಗ್ರೈಂಡ್ ಮಾಡೋದು. ಈಗ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿರಿ. ಗ್ರೈಂಡ್ ಮಾಡಿ ನಡಬರ್ಕ್ ಸ್ವಲ್ಪ ಅದಕ್ಕೆ ನೀರು ಸೇರಿಸ್ರಿ. ನೀರು ಸೇರಿಸಿ ಪೂರ್ತಿ ನೀವು ಚಲೋ ತಂಗಿ ಫೈನ್ ಪೇಸ್ಟನ್ನು ಮಾಡಬೇಕಾಕೈತಿ ರೀ. ನೋಡಿರಿ, ಚೆನ್ನಾಗಿ ಸ್ವಲ್ಪ ನೀರು ಸೇರಿಸಿ ಅದನ್ನು ನಾವು ರುಬ್ಬಾಕತ್ತೀವಿ. ಗಿರ್ರ ಅನ್ನೊಟ್ಟಿಗೆ ಹಿಂಗಾಗಿರ್ತೈತೆ ರೀ. ಇದ್ರಾಗ ನಾವು ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಗೋಡಂಬಿ ಹಾಕ್ಬೇಕ್ರಿ. ಅದಕ್ಕೊಂದು ಥಿಕ್ನೆಸ್ ಬರೋಬ್ಬರಿ ಬರಬೇಕು ಅಂತಂದ್ರೆ ನೀವು ಕ್ಯಾಶ್ಯೂ ನಟ್ಸನ್ನು ಹಾಕ್ಬೇಕಾಕೈತಿ ರೀ. ಆಮೇಲೆ ಈಗ ಅದನ್ನು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಡ್ನು. ಈ ಕಡೆ ಒಂದು ಮರ್ತಿದ್ವಿ ನಾವು ಆಗಲೇ, ಅಂದ್ರೆ ಏನ್ರಿ ಅಂತಂದ್ರೆ ಈ ಸ್ವೀಟ್ ಕಾರ್ನ್ ಇರ್ತಾವಲ್ಲ, ಅವನು ಸ್ವಲ್ಪ ನಾವು ಎಣ್ಣೆಗ ಫ್ರೈ ಮಾಡ್ಕೋಬೇಕಾಗಿತ್ತು. ಸ್ವಲ್ಪ ಎಣ್ಣೆಗ ಸ್ವೀಟ್ ಕಾರ್ನನ್ನು ಫ್ರೈ ಮಾಡಿ ಇಟ್ಕೊರಿ. ಇದ್ರದ್ದು ಟೇಸ್ಟ್ ಭಾಳ ಅಂದ್ರೆ ಭಾಳ ಭಾರಿ ಬರ್ತೈತಿ. ಸೊ ಇದನ್ನು ಫ್ರೈ ಮಾಡಿ ನೀವು ತಕ್ಕೊಂಡ ಇಟ್ಕೊಂಡು ಬಿಡ್ರಿ. ಆಯ್ತು ರೀ, ಸ್ವೀಟ್ ಕಾರ್ನು ಮಾಡಿ ಸ್ವೀಟ್ ಕಾರ್ನ್ ಹಾಕ್ರಿ, ಚಲೋ ಆಗ್ತೈತಿ. ಈಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಕಡಾಯಿದಾಗ ಸ್ವಲ್ಪ ನಾವು ಒಂದು 2 ಚಮಚ ತುಪ್ಪ ಹಾಕೋಣ. ತುಪ್ಪ ಆದ್ಮೇಲೆ ಅದ್ರದ ಒಂದು ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆನೂ ಹಾಕೋಣ. ಎರಡು ಹಾಕತ್ತೀವಿ. ನೀವು ಬೇಕಂದ್ರೆ ಬರೀ ತುಪ್ಪದಾಗನ ಮಾಡ್ಕೋಬೋದು ರೀ. ಈಗ ಅದಕ್ಕೆ ನಾವು ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡತ್ತೀವಿ ರೀ. ಉಳ್ಳಾಗಡ್ಡಿ ಮೊದಲು ದಪ್ಪ ದಪ್ಪಂಗೆ ಬೇರೆ ಅದಾವು, ಇವು ಸಣ್ಣಂಗೆ ಕಟ್ ಮಾಡಿದ್ದು ಬೇರೆ ಅದಾವು. ಈ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತನ ನೀವು ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಅದಾದ ಮೇಲೆ ನಾವು ಏನು ಮಾಡಿ ಇಟ್ಕೊಂಡಿದ್ದೀವ್ರಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದನ್ನು ನೀವು ಫ್ರೆಶ್ನ ಮಾಡಿರಿ, ಪ್ಯಾಕೆಟ್ದಂದು ಬೇಡ, ಫ್ರೆಶ್ನ ಮಾಡ್ರೆ ಭಾಳ ಭಾರಿ ಇರ್ತೈತಿ. ಸೊ ನೆಕ್ಸ್ಟ್ ಅದನ್ನು ಚೆನ್ನಾಗಿ ಫ್ರೈ ಮಾಡಿದ ಮ್ಯಾಲ್ತ ಟೊಮೆಟೊ ಪ್ಯೂರಿ ಮಾಡಿದ್ವಿ. ಟೊಮೆಟೊ ಅಟ್ಟು ಕೆಂಪುದಾವ ನೋಡ್ರಿ ಅವ. ಆಮೇಲೆ ಅದನ್ನು ನಾವು ಹಾಕಿ ಅದ್ರ ಹಸಿ ವಾಸನೆ ಹೋಗುತ್ತನ ನಾವು ಅದನ್ನು ಚೆನ್ನಾಗಿ ಸ್ವಲ್ಪ ಬೇಯಿಸ್ಬೇಕಾಕೈತಿ ರೀ. ಈಗ ಸ್ವಲ್ಪ ನೀವು ಗ್ಯಾಸ್ ಜೋರು ಮಾಡ್ಕೊಂಡ್ರೆ, ಫ್ಲೇಮ್ ಜೋರು ಮಾಡ್ರೆ ನಡಿತೈತಿ. ಅದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿರಿ, ಅದು ಚಂದಂಗಿ ಬೇಯ್. ಆಮೇಲೆ ಲಿಡ್ ಓಪನ್ ಮಾಡಿರಿ, ಮತ್ತೊಮ್ಮೆ ಅದನ್ನು ನೀವು ಬರೋಬ್ಬರಿಯಾಗಿ ತಿರುವಾಡ್ರಿ. ನೋಡಿರಿ, ಇಷ್ಟೇ ಇರ್ತೈತಿ ಕೆಲಸ, ಭಾಳ ಏನಿಲ್ಲ ರೀ. ಅದ್ರಾಗ ಒಂದು ಎರಡು ನಾವು ಒಣ ಮೆಣ್ಸಿನ್ಕಾಯಿನ ಹಾಕಕತ್ತೀವಿ. ಮೊದಲು ಹಾಕ್ಬೋದಿತ್ತು, ಬಟ್ ಅವು ಹೊತ್ತಾಕಿದ್ದು, ಇದಕ್ಕೆ ಈಗ ಹಾಕೋಣ. ಒಟ್ಟು ಸುಮ್ಮ ಮ್ಯಾಲ ಫ್ಲೇವರ್ ಬರಲಿ, ಅದಕ್ಕೆ ಸ್ವಲ್ಪ ಖಾರ ಬಿಡಲಿ ಅಂತ ಹಾಕತ್ತೀವಿ ಅಟ್ಟೆ ರೀ. ಈಗ ನಾವು ಆಗಲೇ ಏನು ಪೂರ್ತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ಅಂತ ಹೇಳಿದೇನ್ರಲ್ಲ ನಿಮಗೆಲ್ಲ ಹುರಿದಿದ್ದು ಈ ಮಿಕ್ಸರ್ ಜಾರ್ದಾಗ, ಅದನ್ನು ಈಗ ನಾವು ಹಾಕ್ಬೇಕ್ರಿ. ಹಾಕಿ ಬರೋಬ್ಬರಿಯಾಗಿ ಇಲ್ಲಿ ಟೊಮೆಟೊ ಪ್ಯೂರಿ ಮತ್ತು ಎಲ್ಲ ಉಳ್ಳಾಗಡ್ಡಿ ಜೊತೆ ಕೂಡ್ಕೊಳ್ಳೋ ಹಂಗೆ ನೀವು ಸರಿಯಾಗಿ ಏನು ಮಾಡ್ರಿ ಅಂತಂದ್ರೆ ಮಿಕ್ಸ್ ಮಾಡ್ರಿ. ಅದನ್ನು ಮಿಕ್ಸ್ ಮಾಡಿದ ಮೇಲೆ ನಾವು ಕೆಂಪು ಖಾರದ ಪುಡಿ ಹಾಕತ್ತೇವ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೇವ್ರಿ. ಇದನ್ನು ನೀವು ಚೆನ್ನಾಗಿ ಕಲಸ್ಬಿಡ್ರಿ ಅದ್ರಾಗ, ಅಂದ್ರೆ ತಿರುವಾಡಿಬಿಡ್ರಿ. ಇಷ್ಟಾದ್ಮೇಲೆ ಆ ಖಾರ ನೋಡ್ರಿ ಬರೋಬ್ಬರಿಯಾಗಿ ನಿಮ್ಗೆ ಎಟ್ಟು ಬೇಕು ಅಟ್ಟ ನೋಡಿ ನೀವು ಖಾರ ತಗೋರಿ. ಭಾಳ ಅಂದ್ರೆ ಭಾಳ ಏನು ತಗೊಳ್ಳೋದು ಬೇಕಾಗಿಲ್ಲ. ಖಾರ ಬರೋಬ್ಬರಿಯಾಗಿ ಅದು ಎಟ್ಟು ಖಾರ ಹತ್ತೈತಿಲ್ಲ ನಿಮ್ಗೆ ಗೊತ್ತಿರ್ತೈತಿ, ಅದ್ರ ಮೇಲೆ ತಗೋರಿ. ಈಗ ಅದ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನಾವು ನೀರನ್ನು ಸೇರಿಸ್ತೀವಿ. ನೀರಂದ್ರೆ ಆ ನೀರನ್ನು ಹಾಕಿ ಇದ್ರಾಗನ ಹಾಕ್ತೀವಿ ರೀ. ಇದ್ರಾಗ ಹಾಕಿ ಮಿಕ್ಸ್ ಮಾಡ್ತೀವಿ. ಆಯ್ತು ರೀ. ಈಗ ನೋಡ್ಬೋದು ನೀವು, ಅದು ಇನ್ನೂ ತಿಕ್ ಆಗ್ತೈತೆ, ನಾವು ಸ್ವಲ್ಪ ಇನ್ನೊಂದು ಗಟ್ಟಿ ಹಾಕ್ತೀವಿ, ಯಾಕಂದ್ರೆ ಗೋಡಂಬಿ ಅದು ಎಲ್ಲ ಹಾಕಿದೀವಲ್ರಿ, ಎಳ್ಳುನು ಹಾಕಿದೀವಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ರಿ. ಕುದ್ದಾದ್ಮೇಲೆ ಹಿಂಗಾಗಿರ್ತೈತಿ. ಅವಾಗ ಏನು ಮಾಡ್ರಿ ಅಂತಂದ್ರೆ ಫಸ್ಟಿಗೆ ಏನು ನಾವು ಫ್ರೈ ಮಾಡಿ ಇಟ್ಟಿದ್ದೀವ್ರಲ್ಲ ಹೂಕೋಸು, ಆಮೇಲೆ ಬೀನ್ಸ್, ಆಮೇಲೆ ರೀ ಹಸಿ ಬಟಾಣಿ, ಆಮೇಲೆ ಏನು ಹಾಕಿದೇವ್ರಿ ಸ್ವೀಟ್ ಕಾರ್ನ್, ಇವೆಲ್ಲ ಹಾಕಿದೇವ್ರಿ. ಇದ್ರಾಗನ ತಂದು ಹಾಕ್ರಿ ಅವನು, ಸುರಿರಿ ಅವನು ಹೇಳ್ತಾನೆ.
ಆಮೇಲೆ ರೀ ನಾವು ದಣ್ಣ ಮೆಣ್ಸಿಕಾಯಿ, ಟೊಮ್ಯಾಟೊ, ಉಳ್ಳಾಗಡ್ಡಿ ಅವೆಲ್ಲ ಕಟ್ ಮಾಡಿ ಫ್ರೈ ಮಾಡಿ ಇಟ್ಟಿದ್ದೀವ್ರಲ್ಲ, ಅವನು ನಾವು ಮಿಕ್ಸ್ ಮಾಡ್ಬೇಕ್ರಿ. ಬರೋಬ್ಬರಿಯಾಗಿ ಅದನ್ನು ಮಿಕ್ಸ್ ಮಾಡುವಾಗನ ಅದೇನೋ ಒಂಥರ ಮಸ್ತ್ ಕಾಣಕತ್ತೈತಿ, ನೋಡಕ್ಕಂತೂ ಚಂದ ಅಂದ್ರೆ ಚಂದ ಕಾಣತೈತಿ ರೀ. ಇಷ್ಟ ಎಲ್ಲ ಕೆಲಸ ನಿಮಗೆ ಮೊದಲಿಗೆ ಏನ್ರ ನಾ ಪನ್ನೀರು ಐತಿ ಅಂತ ಹೇಳಿ ಇದನ್ನು ನಾವು ಚೆನ್ನಾಗಿ ಒಂದ್ಸಲಿ ಪೂರ್ತಿ ಮಿಕ್ಸ್ ಮಾಡಿದ ಮೇಲ್ತ ನಾವು ಪನ್ನೀರನ್ನು ಹಾಕೋ ಕೆಲಸ ಮಾಡ್ಬೇಕ್ರಿ. ಪನ್ನೀರನ್ನು ನಾವು ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಇವನ್ನ ಸ್ವಲ್ಪ ದಪ್ಪನ ಇರಲಿ, ನಾವು ನಡಿತೈತಿ. ಒಂದೊಂದು ಬರುವತ್ತಕ್ಕರೆ ಸ್ವಲ್ಪ ದಪ್ಪ ಕಟ್ ಮಾಡ್ರಿ ಅದಕ್ಕೆ. <laughs> ಈಗ ಅದಕ್ಕೆ ನಾವು ಏನು ಮಾಡತ್ತೀಪ್ಪ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಆಮೇಲೆ ಸ್ವಲ್ಪ ಕಸೂರಿ ಮೆಥಿನ ಹೆಂಗಿದ್ರು ಸ್ವಲ್ಪ ಕೈಯಾಗನ ತಿಕ್ಕಿ ಹಾಕಿಬಿಡ್ರಿ. ಇಟ್ಟನ್ನು ನೀವೇನು ಮಾಡ್ರಿ ಅಂತಂದ್ರೆ ಮಿಕ್ಸ್ ಮಾಡಿರಿ ಚಲೋ ತಂಗಿ. ಪನ್ನೀರ್ ಜೊತೆ ಎಲ್ಲ ಮಸಾಲೆ ಕೂಡಿ ಅದು ಮತ್ತೆ ಇನ್ನು ಬೇಯಕ್ಕೆ ಸ್ಟಾರ್ಟ್ ಮಾಡ್ತೈತೆ ರೀ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಕ್ಕೆ ಬಂದೈತಿ. ಇನ್ನೇನು ಭಾಳ ಕೆಲಸ ಇಲ್ರಿ, ಸ್ವಲ್ಪ ಅಂದ್ರೆ ಸ್ವಲ್ಪ ಕೆಲಸ ಐತಿ. ಲಿಡ್ ಕ್ಲೋಸ್ ಮಾಡಿ ಮತ್ತೊಂದು 2-3 ನಿಮಿಷ ಅದನ್ನು ಕುದಿಯಾಕ ಬಿಟ್ಟು ಬಿಡ್ರಿ. ಇಟ್ಟಾದ್ಮೇಲೆ ತ ನೋಡ್ಬೋದು ನೀವು, ಸೈಡ್ ಎಲ್ಲ ತುಪ್ಪ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿರ್ತೈತಿ. ಮೀಡಿಯಮ್ ಫ್ಲೇಮ್ದಾಗ ಕುದಿಸ್ರಿ, ಚೆನ್ನಾಗಿ ಬರ್ತೈತಿ. ಇಷ್ಟಾದ್ಮೇಲೆ ತ ಲಾಸ್ಟಿಗೆ ಮತ್ತೊಮ್ಮೆ ನೀವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿರಿ. ಇಟ್ಟು ಮಾಡಿದ್ರಿ ಅಂದ್ರೆ ಭಾಳ ಭಾರಿಯಾಗಿರುವಂತಹ ವೆಜ್ ಕೊಲ್ಹಾಪುರಿ ನಿಮ್ಗೆ ಏಕ್ದಮ್ ಫಸ್ಟ್ ಕ್ಲಾಸ್ ಆಗಿ ರೆಡಿಯಾಗಿ ಬರ್ತೈತಿ. ಅದ್ರ ಜೊತೆ ನೀವು ಫುಲ್ಕ ಆಗ್ಬೋದು, ನಾನ್ ಆಗ್ಬೋದು, ತಂದೂರಿ ರೊಟ್ಟಿ ಏನು ಬೇಕೋ ನಿಮಗೆ ಪರೋಟ ಆದರೂ ಆಯ್ತು ರೀ. ನಾವು ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಡ್ತೀವಿ ನಾವು ಮಾಡಿದ್ದು. ಸೊ ಅದನ್ನು ನೀವು ನೋಡ್ಕೊಂಡು ಬರ್ರಿ, ಟ್ರೈ ಮಾಡಿರಿ. ಏಕ್ದಮ್ ಫಸ್ಟ್ ಕ್ಲಾಸ್ ಆಗಿ ಮನೆಗೆ ಯಾರೇ ಗೆಸ್ಟ್ ಅದು ಯಾರೇ ಬಂದಾಗ ಒಂದು ಸಲ ಮಾಡಿರಿ, ಆಹಾ ಅನ್ಬೇಕವ್ರ. ಹಂಗೆ ಹಂಗೆ ಇನ್ನೊಂದು ಕೆಲಸ ಮಾಡ್ರಲ್ಲ, ಮರಿಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ರಿ. ಇದು Saviruchiya sobagu, ಅನ್ನದಾತು ಸುಖೀಭವ. ಧನ್ಯವಾದಗಳು.